ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೋತೃಗಳಿಗೆ ಸ್ವಾಮಿ ಶ್ರೀ ಬ್ರಹ್ಮಚೈತನ್ಯ ಸದ್ಗುರು ಗೋಂದಾವಲೇಕರ್ Maharaj ಇವರ ಪ್ರವಚನಗಳ ಕನ್ನಡ ಭಾಷಾಂತರಕ್ಕೆ ಸ್ವಾಗತ. ಇಂದಿನ ವಿಷಯ, ನಾನು ಏನಾದರೂ ಇರುತ್ತೇನೆ ಎಂಬ ವೃತ್ತಿಯು ಘಾತಕವಾಗಿರುತ್ತದೆ. ಬಹಳಷ್ಟು ಜನರ ತೊಂದರೆಯನ್ನು ಕೇಳಿ ಮನಸ್ಸಿನಲ್ಲಿ ಒಂದು ವಿಚಾರ ಬರುವುದೇನೆಂದರೆ, ಜಗತ್ತಿನಲ್ಲಿಯ ಎಲ್ಲ ದುಃಖಗಳ ಮೂಲವು ದೇಹ ದುಃಖ ಹಾಗೂ ದ್ರವ್ಯದ ಅಭಾವ, ಇವುಗಳಲ್ಲಿಯೇ ಮುಖ್ಯವಾಗಿ ಸಂಗ್ರಹಿತವಾಗಿರುತ್ತದೆ. ಈ ಎರಡು ವಿಷಯಗಳಲ್ಲಿ ಜನರಿಗೆ ಸಹಾಯ ಮಾಡಲು ಬಂದದ್ದಾದರೆ ಬಹಳಷ್ಟು ಜನರನ್ನು ಸುಖಿ ಮಾಡಲು ಬರುತ್ತದೆ ಎಂದು ಅನ್ನಿಸಿತು. ಹಾಗೂ ಆ ದೃಷ್ಟಿಯಿಂದ ವಿಚಾರ ಪ್ರಾರಂಭವಾಯಿತು. ಹಣದ ವಿಷಯದಲ್ಲಿ ವಿಚಾರ ಮಾಡಲಾಗಿ ಕಂಡು ಬಂದದ್ದೇನೆಂದರೆ, ನಾವು ಕೌಪೀನಧಾರಿಗಳಾಗಿ ಹತ್ತಿರ ಹಣವಿಲ್ಲದ ಹಾಗೂ ಅದರ ವಿಷಯದಲ್ಲಿ ಲೋಭವೂ ಇಲ್ಲದಂತಾಗಿರುವಾಗ ಎರಡನೆಯವರಿಗೆ ಹಣ ಕೊಡಬೇಕೆಂದರೆ ಮೊದಲು ನಮ್ಮಲ್ಲಿ ಅದರ ಬಗ್ಗೆ ಲೋಭವನ್ನು ಉಂಟು ಮಾಡಿಕೊಳ್ಳಬೇಕು. ಅಂದರೆ ಮಾತ್ರ ಹಣ ಸಂಪಾದಿಸಬೇಕೆಂಬ ಬುದ್ಧಿ ಉಂಟಾಗುತ್ತದೆ. ಅನಂತರ ಹಣ ಸಂಪಾದಿಸುವುದು ಹಾಗೂ ಅದನ್ನು ಅವಶ್ಯಕತೆ ಇದ್ದವರಿಗೆ ಕೊಡುವುದು, ಇದೆಲ್ಲವೂ ನಾವು ತಿಳಿದುಕೊಂಡಷ್ಟು ಸುಲಭವಾಗಿರುವುದಿಲ್ಲ. ಏಕೆಂದರೆ ಎರಡನೆಯವರಿಗೆ ಕೊಡುವುದಕ್ಕಾಗಿ ಹಣ ಸಂಪಾದಿಸಬೇಕೆಂಬ ಲೋಭವನ್ನು ನಾವು ನಮ್ಮಲ್ಲಿ ನಿರ್ಮಾಣ ಮಾಡಿಕೊಂಡೆವು. ಆದರೆ ಇದೇ ಲೋಭವು ನಾವು ಎರಡನೆಯವರಿಗೆ ಹಣವನ್ನು ಕೊಡುವಾಗಲೂ ಅಡ್ಡ ಬರುತ್ತದೆ ಹಾಗೂ ಎರಡನೆಯವರಿಗೆ ಹಣ ಕೊಡಬೇಕೆಂಬ ಬುದ್ಧಿಯು ನಷ್ಟವಾಗಿ ಹೋಗುತ್ತದೆ. ಅಂದರೆ ಇದರ ಪರಿಣಾಮವು ಏನಾಗುವುದೆಂದರೆ, ಎರಡನೆಯವರಿಗೆ ಹಣವನ್ನಂತೂ ಕೊಡಲು ಆಗುವುದೇ ಇಲ್ಲ. ಆದರೆ ನಮ್ಮಲ್ಲಿ ಮೊದಲು ಇಲ್ಲದ ಲೋಭವನ್ನು ಮಾತ್ರ ನಿರ್ಮಾಣ ಮಾಡಿಕೊಂಡಂತಾಯಿತು. ಇದರಿಂದ ಎರಡನೆಯವರ ಕಾರ್ಯವಂತೂ ಆಗಲೇ ಇಲ್ಲ, ಆದರೆ ನಮ್ಮದು ಮಾತ್ರ ಹಾನಿಯಾದಂತಾಯಿತು. ಇನ್ನು ಎರಡನೆಯ ವಿಷಯ, ಅದು ದೇಹ ದುಃಖದ್ದು. ಯಾರ ದೇಹ ಬುದ್ಧಿಯು ನಷ್ಟವಾಗಿರುತ್ತದೆಯೋ ಅವರಿಗೆ ಎರಡನೆಯವರ ದೇಹ ದುಃಖದ ಅರಿವು ಆಗಲು ಶಕ್ಯವಿಲ್ಲ. ಅಂದರೆ ಎರಡನೆಯವರ ದೇಹ ದುಃಖ ದೂರ ಮಾಡುವ ಬುದ್ಧಿ ಉಂಟಾಗುವುದಕ್ಕಾಗಿ ನಮ್ಮಲ್ಲಿ ದೇಹ ಬುದ್ಧಿ ಜಾಗೃತವಾಗಿರಬೇಕಾಗುತ್ತದೆ.
ಇಷ್ಟೆಲ್ಲ ಮಾಡಿ ಎರಡನೆಯವರ ದುಃಖ ನಿವಾರಣೆ ಮಾಡಿದೆವು. ಆದರೆ ಮತ್ತೆ ದೇಹ ದುಃಖ ಅನುಭವಿಸಬೇಕಾಗಿ ಬರುವುದಿಲ್ಲ ಎಂದೇನೂ ಇಲ್ಲ. ಇಂದು ಅನುಭವಿಸಿದ ಹೊಟ್ಟೆ ನೋವು ಕಡಿಮೆಯಾದರೂ ಕಾಲಾಂತರದಲ್ಲಿ ಅವನಿಗೆ ಜ್ವರ ಮುಂತಾದ ಬೇರೆ ಶಾರೀರಿಕ ಪೀಡೆ ಉಂಟಾಗುವುದಿಲ್ಲವೆಂದು ಹೇಗೆ ಹೇಳುವುದು? ಅಂದರೆ ದೇಹ ದುಃಖವನ್ನು ಶಾಶ್ವತವಾಗಿ ದೂರ ಮಾಡಲು ಬರುವುದಿಲ್ಲ. ಅದರಂತೆ ಹಣವನ್ನು ಕೊಡಲು ಬರುವುದಿಲ್ಲ. ಈ ರೀತಿಯಾಗಿ ಜಗತ್ತನ್ನು ಸುಖೀ ಮಾಡಲಂತೂ ಬರುವುದೇ ಇಲ್ಲ. ಆದರೆ ನಮ್ಮಲ್ಲಿ ಮಾತ್ರ ಇಲ್ಲದ ದೋಷಗಳನ್ನು ನಿರ್ಮಾಣ ಮಾಡಿಕೊಳ್ಳುವುದರಿಂದ ನಮ್ಮದೇ ಅವನತಿ ಮಾಡಿಕೊಂಡಂತಾಗುತ್ತದೆ. ಹಾನಿಯೇ ನಮ್ಮ ಪದರಿನಲ್ಲಿ ಬಿದ್ದಂತಾಗುತ್ತದೆ. ಆದ್ದರಿಂದ ನಾವು ಇಂಥ ಸಂಗತಿಗಳನ್ನು ಮಾಡಲು ಶಕ್ತಿ ಹಾಗೂ ಬುದ್ಧಿಯನ್ನು ಕೊಡಲೇಬೇಡವೆಂದು ಶ್ರೀರಾಮನಲ್ಲಿ ಬೇಡಿಕೊಳ್ಳಬೇಕು. ಬಾಲ್ಯದ ಸರಳ ವೃತ್ತಿಗಳು ಇಲ್ಲದಂತಾಗುವುದಕ್ಕೆ ಎರಡು ದೊಡ್ಡ ಕಾರಣಗಳಿರುತ್ತವೆ. ಒಂದು ಹಣ ಹಾಗೂ ಎರಡನೆಯದು ವಿದ್ಯೆ. ಇವೆರಡುಗಳಿಂದ ಇವೆರಡುಗಳಿಂದ ನಾನು ಶ್ರೇಷ್ಠನಿರುತ್ತೇನೆ ಎಂಬ ವೃತ್ತಿಯು ಉತ್ಪನ್ನವಾಗುತ್ತದೆ ಹಾಗೂ ಇದು ಘಾತಕವಾಗಿರುತ್ತದೆ. ನಾನು ಏನಾದರೂ ಇರುತ್ತೇನೆ ಎಂದು ಅನ್ನಿಸುವುದಕ್ಕಿಂತಲೂ ನಾನು ಯಾರನವನಾದರೂ ಇರುತ್ತೇನೆ ಎಂದು ಅನ್ನಿಸುವುದೇ ಹಿತವಾದದ್ದಾಗಿರುತ್ತದೆ. ಜಗತ್ತಿನಲ್ಲಿ ಅತ್ಯಾಚಾರ, ಅನೀತಿ, ಅಧರ್ಮ, ಅಸಮಾಧಾನ ಇವೆಲ್ಲವುಗಳಿಗೆ ಮನುಷ್ಯನು ಅತ್ಯಂತ ಲೋಭಿಯಾಗಿರುವುದೇ ಕಾರಣವಾಗಿರುತ್ತದೆ. ಯಾರ ಮೇಲೆ ಭಗವಂತನ ಕೃಪೆ ಇರುತ್ತದೆಯೋ ಅವನಿಗೆ ಭಗವಂತನು ಉಪಜೀವನಕ್ಕೆ ಸಾಕಾಗುವಷ್ಟು ಹಣ ಕೊಡುತ್ತಾನೆ. ಹಾಗೂ ಅವನು ಯಾರನ್ನು ಪರೀಕ್ಷೆ ಮಾಡಬೇಕೆಂದು ಬಯಸುತ್ತಾನೋ ಅವರಿಗೆ ಹೆಚ್ಚಿಗೆ ಹಣ ಕೊಡುತ್ತಾನೆ. ನಮಗೆ ಬೇಕಾದ ವಿಷಯಗಳನ್ನು ಕೊಡುವುದರಲ್ಲಿ ಭಗವಂತನ ನಿಜವಾದ ಕೃಪೆ ಇರುವುದಿಲ್ಲ. ಆದರೆ ಇದ್ದ ಪರಿಸ್ಥಿತಿಯಲ್ಲಿ ಸಮಾಧಾನ ಉಳಿಯುವುದೇ ಅವನ ನಿಜವಾದ ಕೃಪೆಯಾಗಿರುತ್ತದೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.